ಎಲ್ಲಿಂದ ಎಲ್ಲಿ ತನಕ ನೋಡಿದ್ರೂ ಗ್ರೀನ್ ಗ್ರೀನ್. ಇನ್ನೂ ಟೈಮ್ ಆಗಿಲ್ಲ, ಆರು ಗಂಟೆ, ಇವಾಗ ಬೆಳಕಾಗ್ತಾ ಇದೆ, ಫುಲ್ ಗ್ರೀನರಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಮಾರ್ನಿಂಗಿಂದನೇ ವೀಡಿಯೋ ಮಾಡ್ತಾ ಇದ್ದೀನಿ. ಊರಿಗೆ ಬಂದಿದ್ದೀವಿ ಇವಾಗ. ಊರಿಗೆ ಅಂದರೆ ಇವತ್ತು ಬಂಡಿ ಹಬ್ಬ ಇದೆ, ಅದಕ್ಕೋಸ್ಕರ ಊರಿಗೆ ಬಂದಿದ್ದೀವಿ. ಹೇಗಿದೆ ಗೊತ್ತಾ ನಮ್ಮ ಮನೆ ಮುಂದೆ ವ್ಯೂ? ಬೆಳಗ್ಗೆ ಬೆಳಗ್ಗೆ ಒಂದು ಎದ್ದು ಐದು ನಿಮಿಷ ನೋಡ್ತಾ ಇದ್ದರೆ ನವಿಲೆಲ್ಲ ಕೂಗೋ ಸೌಂಡ್ ಕೇಳಿಸ್ತಾ ಇದೆ. ಇವಾಗ ಜಸ್ಟ್ ಸ್ನಾನ ಆಯಿತು. ಟೈಮ್ ಬಂದು ಆರು ಗಂಟೆ ಆಗಿರ್ಬೋದು, ಐದೂವರೆ ಅಲ್ಲ ಆರು ಗಂಟೆ ಆಗಿದೆ. ಐದು ಗಂಟೆಗೆ ಎದ್ದಿದ್ದು. ನಮ್ಮ ಅತ್ತೆ ಮನೆಯೆಲ್ಲ ಒರೆಸಿದ್ದಾರೆ. ನಾನು ಸ್ನಾನ ಮಾಡ್ಕೊಂಬಂದು ಪೂಜೆ ಅಡುಗೆ ಮಾಡಬೇಕು. ಲಾಸ್ಟ್ ಜಾತ್ರೆ ಟೈಮ್ ಥರನೇ ಇವಾಗಲೂ ದೇವ್ರಿಗೆ ಎಡೆ ಇಡೋಕೆ ಹೋಗಬೇಕು. ನಾನು ಹೇರ್ ಕಟ್ ಮಾಡಿಸಿದ್ದೀನಿ, ಎಲ್ಲ ಸೆಟ್ಟಿಂಗ್ಸ್ ಎಲ್ಲ ಹೋಗಿದೆ. ಮೊನ್ನೆ ಮಾಡಿಸಿದ್ದು, ಮೊನ್ನೆ ಏನೋ ವೀಡಿಯೋ ಮಾಡಿರಲಿಲ್ವಲ್ಲ, ಇಷ್ಟೇ ಶಾರ್ಟ್ ಆಗಿದೆ. ಟೈಮ್ ಆಗಿದೆ, ಮತ್ತು ಏಯ್ಟ್ ಓ ಕ್ಲಾಕಿಗೆ ಎಡೆ ಕೊಡೋದಿರೋದು. ಅಷ್ಟೊತ್ತಿಗೆ ಇವತ್ತು ನಮ್ಮದು ವಾರ ಬೇರೆ ಅಲ್ವಾ, ವಾರ ಮಾಡಿ ಶಾವಿಗೆ ಮಾಡಬೇಕು, ಶಾವಿಗೆ ಅನ್ನ ಎಡೆಗೆ ತಗೊಂಡೋಗೋದು. ಪೂಜೆ ಎಲ್ಲ ಆದಮೇಲೆ ಸಿಗ್ತೀನಿ. ಹ್ಞೂ ಸರಿ ಸರಿ. ಇದು ಬಾಲ್ಕನಿ, ಇದು ಮಕ್ಕಳ ರೂಮು, ಅದು ಮಾಸ್ಟರ್ ಬೆಡ್ರೂಮು.
ಇನ್ನು ಸ್ನಾನ ಮುಗಿಸ್ಕೊಂಡು ಬಂದ ತಕ್ಷಣ ನಮ್ಮ ಅತ್ತೆ ಹಾಲು ಕೊಡೋಕ್ಕೆ ಅಂತ ಹೋಗಿದ್ದರು. ಅಷ್ಟೊತ್ತಿಗೆ ನಾನು ಒಂದು ಸೈಡ್ ಅನ್ನಕ್ಕಿಟ್ಟು ಇನ್ನೊಂದು ಸೈಡು ಶಾವಿಗೆಗೆ ಅಂತೇಳಿ ಅಕ್ಕಿ ಹಿಟ್ಟನ್ನ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಟ್ರೆ ಅವರು ಶಾವಿಗೆ ಮಾಡ್ಕೊತಾರೆ. ಅಷ್ಟೊತ್ತಿಗೆ ನಾನು ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಪೂಜೆ ಮಾಡೋಕ್ಕೆ ಸರಿಯಾಗುತ್ತೆ ಅಂತೇಳಿ ಶಾವಿಗೆ ಅಕ್ಕಿ ಹಿಟ್ಟನ್ನ ಹುರಿದು ಇಡೋಣ ಅಂತೇಳಿ ಅದನ್ನೇ ಹುರಿದು ಇಟ್ಕೊಳ್ತಾ ಇದ್ದೆ. ನನ್ನ ಮಗ ನಾನೇ ಹೆಲ್ಪ್ ಮಾಡ್ಕೊಡ್ತೀನಿ ಅಂತ ಎದ್ದ ತಕ್ಷಣ ಬಂದಿದ್ದಾನೆ.
ನಾನು ಈ ಸೈಡು ಪೂಜೆಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೆ. ಅಲ್ಲಿ ನಮ್ಮತ್ತೆ ಶಾವಿಗೆ ಮಾಡ್ಕೊಳ್ಳೋಕೆ ಅಂತೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ಇನ್ನು ನಮ್ಮ ಮನೆಯವ್ರು ಟೀ ಮಾಡಿಕೊಡಿ ಅಂದರೆ ಇಬ್ಬರು ಬ್ಯುಸಿ ಇದ್ವಲ್ಲ ಬಿಡಿ ಇವತ್ತೊಂದಿನ ನಾನೇ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಅವರು ಟೀ ಮಾಡ್ಕೊತಾ ಇದ್ದಾರೆ. ಇವಾಗ ಪೂಜೆ ಎಲ್ಲ ಮುಗೀತು. ತಿಂಡಿ ಎಲ್ಲ ಎಡೆ ಇಟ್ಟು ಬಂದಾದಮೇಲೆ ತಿಂಡಿ ತಿನ್ನೋದು. ಫಸ್ಟು ಎಡೆ ಇಟ್ಟು ಬರಬೇಕು, ಅದಕ್ಕೆ ರೆಡಿ ಆಗೋಣ ಅಂತೇಳಿ ನಾನು ಮೇಲೆ ಬಂದೆ. ಈ ಸಲ ಸಿಂಪಲಾಗಿ ಕುರ್ತಿ ಹಾಕ್ಕೊಂಡಿದ್ದೀನಿ.
ಇವಾಗ ಎಡೆ ಇಡೋಕ್ಕೆ ಅಂತ ರೆಡಿ ಆಯಿತು. ಸಿಂಪಲಾಗಿ ಇವತ್ತು ಒಂದು ಡ್ರೆಸ್ ಇತ್ತು ಹೊಸದೇನೆ, ಅದನ್ನು ಹಾಕ್ಕೊಂಡಿದ್ದೀನಿ. ನಾನು ತೊಗೊಂಡಿದ್ದು ಎಮ್ಮು, ಒಂದು ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಇನ್ನೂ ಇದೆ ಲೂಸು. ಮನೆ ಹತ್ರ ಲೂಸ್ ಲೂಸ್ ಹಾಕ್ಕೊಂಡ್ರೆ ಬೆಟರ್. ಇವಾಗ ಅಡುಗೆ ಮಾಡಬೇಕಲ್ವ, ಅಡುಗೆ ಮಾಡೋಕ್ಕೆಲ್ಲ ಹಿಂಸೆ ಆಗುತ್ತೆ ಅಂತೇಳಿ ಲೂಸಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಎಡೆ ಇಟ್ಟು ಬಂದು ನೋಡೋಣ, ಆದರೆ ಅಲ್ಲಿ ತೋರಿಸ್ತೀನಿ. ಏನು ವರ್ಷ ವರ್ಷ ಹೋಗಿ ಇಟ್ಟು ಬರೋದೇನೆ, ಆದರೆ ತೋರಿಸ್ತೀನಿ, ವೀಡಿಯೋ ಮಾಡ್ಕೊತೀನಿ. ಇಲ್ಲಾಂದರೆ ಬಂದುಬಿಟ್ಟು ನೆಕ್ಸ್ಟು ಏನು ಮಾಡ್ತೀವಿ ವೀಡಿಯೋ ಮಾಡ್ತೀನಿ.
ಇವಾಗ ಎಡೆ ತಗೊಂಡೋಗ್ತಾ ಇದ್ದೀನಿ. ಶಾವಿಗೆ ಮತ್ತು ಅನ್ನ, ಅದ್ರ ಮೇಲೊಂದು ಬಾಳೆದೆಲೆ ಮುಗು ಮುಗುಚ್ಕೊಂಡು ಊದ್ಗಡ್ಡಿ ತಗೊಂಡು ಹೋಗೋದು. ಎಲ್ಲರೂ ಹೋಗ್ತಾಯಿದ್ರು ಅಂತ ನಮ್ಮತ್ತೆ ಹೋಗು ಇವ್ರ ಜೊತೆನೆ ಅಂತೇಳಿ ಕಳಿಸ್ತು.
ಇವಾಗ ಎಡೆ ಹಿಟ್ಟು ಎಲ್ಲ ಬಂದಾದಮೇಲೆ ಇಲ್ಲಿ ಕಾಯಲ್ಲಿ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಸಲ ಎಡೆ ಇಡ್ಬೇಕಾದ್ರೆ ಏನಾಯಿತು ಗೊತ್ತಾ, ಊರಿಗೆ ಮುಂಚೆನೇ ಹೋಗಿ ನಿಂತ್ಕೊಂಡಿದ್ದಾಯಿತು. ಹೆಚ್ಚು ಕಮ್ಮಿ ಮುಕ್ಕಾಲು ಗಂಟೆ ಒನ್ ಅವರು ಊರ ಮುಂದೆ ಹೋಗಿ ಕಾದಿದ್ದಾಯಿತು. ಊರ ಮುಂದಕ್ಕೆ ಹೋಗೋದು ಅಂದರೆ ಮೊದಲೇ ನನಗಂತೂ ಆಗೋದೇ ಇಲ್ಲ ಊರ ಮುಂದಕ್ಕೆ ಹೋಗೋದು ಅಂದರೆ. ಮುಂಚೆನೇ ಹೋಗ್ಬಿಟ್ವಾ, ಆಮೇಲೆ ರಿಟರ್ನ್ ಬರೋ ಹಾಗಿಲ್ವಂತೆ ಮನೆ ಕಡೆಗೆ. ಅಲ್ಲೇ ನಿಂತ್ಕೊಂಡು ಮುಕ್ಕಾಲು ಗಂಟೆ ಕಾದಿದ್ದಾಯಿತು ಈ ಸಲ. ಏನೋ ಹೇಳ್ತಾರಲ್ಲ, ಒಂದು ಕುರಿ ಹಳ್ಳಕ್ಕೆ ಬಿತ್ತು ಅಂದರೆ ಎಲ್ಲ ಹೋಗೋಗಿ ಬೀಳುತ್ತೆ ಅಂತ, ಆ ಥರ ಯಾರೋ ಒಬ್ಬರು ತಗೊಂಡೋಗಿದ್ದಷ್ಟೇ. ಇನ್ನು ನಮ್ಮ ಸೈಡ್ ಇದ್ದವರೆಲ್ಲರೂ ಬಂದುಬಿಟ್ಟಿರು, ಎಲ್ಲ ಊರವ್ರು ಯಾರೂ ಬಂದೇ ಇರಲಿಲ್ಲ ಅನಿಸುತ್ತೆ. ಸುತ್ತಮುತ್ತ ಇರೋರು, ನಮ್ಮ ಏರಿಯಾದಲ್ಲಿ ಇರೋರು ಮಾತ್ರ ಮುಂಚೆನೇ ಹೋಗಿ ಎಲ್ಲ ನಿಂತ್ಕೊಬಿಟ್ಟಿದ್ವಿ, ಆ ಥರ ಆಯಿತು. ನೆಕ್ಸ್ಟ್ ಟೈಮಿಂದ ಹುಷಾರಾಗಿ ಎಲ್ಲ ಎಡೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಫೋನ್ ಮಾಡ್ಕೊಂಡು ಹೋಗಬೇಕು. ಇನ್ನು ಅಲ್ಲಿಂದ ಬಂದಮೇಲೆ ನಮ್ಮ ಅತ್ತೆ ಕಾಯೆಲ್ಲ ತುರಿದಿಟ್ಟಿತ್ತು, ನಾನು ಕಾಯಲ್ಲಿ ಮಾಡೋಣ ಅಂತ ಇಲ್ಲಿ ಕಾಯಿ ಮತ್ತು ಅದಕ್ಕೊಂದು ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ. ಗಸಗಸೆ ಕೆಲವ್ರು ಹಾಕೋತಾರೆ, ನಾನೇನು ಗಸಗಸೆನ ಹಾಕ್ಕೊಂಡಿಲ್ಲ ಇವತ್ತು. ನೆಕ್ಸ್ಟು ಅದನ್ನು ರುಬ್ಬಿ ಸಣ್ಣಕ್ಕೆ ರುಬ್ಬಿಟ್ಟು ಬೆಲ್ಲ ಕಾಯಿಸಿಟ್ಟಿದ್ದೆ. ಯಾಕಂದರೆ ಬೆಲ್ಲ ಏನು ಕಾಯಿಸೋದಿಲ್ಲ, ಚೆಚ್ಚಿಬಿಟ್ಟು ಹಾಗೇ ಹಾಕೋಬೋದು. ನಾ ಬೆಲ್ಲ ಸಖತ್ ಯಾಕೋ ಗಲೀಜಾಗಿತ್ತು ಅಂತೇಳಿ ಒಂದು ಸಲ ಬಿಸಿ ಮಾಡಿ ಅದನ್ನು ಫುಲ್ ತಣ್ಣಗೆ ಹಾಕಕ್ಕೆ ಬಿಡಬೇಕು. ಬಿಸಿದಕ್ಕೆ ಕಾಯಿ ಹಾಲು ಹಾಕಿದ್ರೆ ಚೆನ್ನಾಗಿರಲ್ಲ. ಫುಲ್ ತಣ್ಣಗೆ ಆದಮೇಲೆ ನಾನು ಕಾಯಿ ರುಬ್ಬಿರೋದನ್ನ ಮಿಕ್ಸ್ ಮಾಡಿ ಕಾಯಿ ಹಾಲನ್ನ ರೆಡಿ ಮಾಡ್ಕೊತೀನಿ. ಇನ್ನು ತಿಂಡಿ ಬಂದು ಶಾವಿಗೆ ಮತ್ತು ಕಾಯಿ ಹಾಲಾಯಿತು. ಇನ್ನು ಮಧ್ಯಾಹ್ನ ಸಂಜೆ ಬಂದು ಮಟನ್ ನಾನ್ ವೆಜ್ಜು ಮಾಡೋದು ಅಂತ ಹೇಳಿಬಿಟ್ಟು ಕೆಲವ್ರಿಗೆ ಇವತ್ತು ಕೆಲವರು ಬರ್ತಾರೆ ನೆಂಟರು, ಇನ್ನು ನಾಳೆ ಒಂದು ಸ್ವಲ್ಪ ಜನ ಬರ್ತಾರೆ. ಮಟನು ಚಿಕನು ಮಾಡೋಣ ಅಂತೇಳಿ ಒಂದು ಸ್ವಲ್ಪ ಐಟಮ್ ತರೋಕ್ಕೆಲ್ಲ ಹೋಗ್ಬೇಕಿತ್ತು. ತಿಂಡಿ ತಿಂದು ನಾನು ನಮ್ಮ ಮನೆಯವರು ಹೋಗ್ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಮನೆಗೆ ಏನು ಐಟಮ್ ಬೇಕೋ ಅದು ತಗೊಂಬರೋಕ್ಕೆ. ಮುಂಚೆ ಆದರೆ ನಮ್ಮ ಮಾವ ನಾವು ಬರೋಷ್ಟಕ್ಕಿಂತ ಮುಂಚೆ ಎಲ್ಲ ತಂದು ಎಲ್ಲ ರೆಡಿ ಮಾಡಿಬಿಡೋರು, <laughs> ನಾವು ಹೋಗೋದು ಅಷ್ಟೇ ಇದ್ದಿದ್ದು. ಇವಾಗ ನಾವು ಹೋಗ್ಬಿಟ್ಟು ಎಲ್ಲ ತಗೊಬರ್ಬೇಕು. ಇಲ್ಲಿ ಬಂದು ನಾನು ನಮ್ಮ ಮನೆಯವ್ರು ಕೂತ್ಕೊಂಡು ಏನೇನು ಐಟಮ್ ಬೇಕೋ, ನಾನ್ ವೆಜ್ಜಿಗೆ ಏನು ಐಟಮ್ ಬೇಕೋ, ಅಥವಾ ಮನೇಲಿ ನಮ್ಮ ಅತ್ತೆ ಒಂದೇ ಅಲ್ವಾ, ಕೆಲವು ಐಟಮ್ ಎಲ್ಲ ತರೋದಿರುತ್ತಲ್ಲ, ಅದನ್ನೆಲ್ಲ ಲೀಸ್ಟ್ ಮಾಡ್ಕೊತಾ ಇದ್ದೀವಿ. ಏನೇನಿಲ್ಲ ಏನೇನು ಬೇಕೋ ಅದನ್ನೆಲ್ಲ ಕೇಳಿಕೊಂಡು ಬರ್ಕೊಂಡು ಬರ್ಕೊಂಡು ಹೋದರೆ ನೆನಪಿರುತ್ತೆ. ಇಲ್ಲಿಂದ ಹ್ಞೂ ಅಂದ್ಕೊಂಡು ಹೋದರೆ <laughs> ಅಲ್ಲಿ ನೆನಪೇ ಆಗಲ್ಲ ಏನು ತಗೋಬೇಕು ಏನು ಬಿಡಬೇಕು ಅಂತೇಳಿ. ಅದಕ್ಕೆ ಒಂದು ಸಲ ಕೂತ್ಕೊಂಡು ಎಲ್ಲ ಬರ್ಕೊಳ್ತಾ ಇದ್ವಿ.
ನೀನು ತಗೊಳ್ಳಿ.
ಜಾತ್ರೆ ಚಿಂದ
ಜಾತ್ರೆ ಕೊಡ್ಸಿದ್ದು ಕಣವ. ನೀನು
ಜಾತ್ರೆ
ನೀನೇ ಕೊಡಿಸ್ತು.
ಬದುಕು ನೀವು ಚಕ್ಕೆ ತಿಂದು
ಅದೇ ಗೊತ್ತಿಲ್ಲ.
ನೀವು ಚಕ್ಕೆ ಚಕ್ಕಳಿ ಮಸಾಲೆ ಹಾಕಿದ್ನ ಗೊತ್ತಾಗಲ್ಲ ಏನು ಹಾಕಿ ಕೆಟ್ಟೋಯ್ತ ಮೇಲೆ.
ಬೇಡ, ಚಕ್ಕೆ ಲವಂಗ ಬರ್ ಲವಂಗ ಆಯ್ತಾ?
ಲವಂಗ.
ಹ್ಞೂ, ಚಕ್ಕೆ ಬರೀ.
ಚಕ್ಕೆ ಆಮೇಲೆ ಬಟರ್ ಸೊಪ್ಪು ಇದಾವಲ್ಲ?
ಸಂತೂರ್ ಸೊಪ್ಪು,
ಬಟರ್ ಸೊಪ್ಪು
ಊದ್ಬತ್ತಿ, ಊದ್ಬತ್ತಿ, ಕರ್ಪೂರ, ದೀಪದ ಎಣ್ಣೆ.
ಬಟರ್ ಸೊಪ್ಪು ಬೇಡವಾ?
ಇಲ್ಲಿ ಇಲ್ಲಿ ತಗೊಂಡೋಗ್ತಾ ಇದ್ದಾರಲ್ಲ, ಇದೇ ಥರ ಬಂಡಿ ಹಬ್ಬ ಅಂದರೆ ಎತ್ತಿನ ಗಾಡಿ ನಿಲ್ಲಿಸಿರ್ತಾರೆ, ಅದ್ರ ಸುತ್ತ ವೈಟ್ ಬಟ್ಟೆ ಹಾಸಿರ್ತಾರೆ, ಅದ್ರ ಮೇಲೆ ಏಳು ಹತ್ರ ಎಡೆ ಇಟ್ಕೊಬರೋದು, ಅದೇ ಬಂಡಿ ಹಬ್ಬ. ಅಷ್ಟೇ, ಬೆಳಗ್ಗೆ ಅಷ್ಟೇ ಇರೋದು. ಪೂಜೆ ಮಾಡಿ ಎಲ್ಲ ಆ ಥರ ಇದು ಮಾಡ್ತಾರೆ. ಆಮೇಲೆ ಮರಿ ಕಡಿಯೋದೆಲ್ಲ ಇರುತ್ತೆ. ನಾವು ಇವತ್ತು ಕಾರಲ್ಲೇನು ಬೇಡ, ಆರಾಮಾಗಿ ಬೈಕಲ್ಲೇ ಹೋಗಿ ಬರೋಣ ಅಂತೇಳಿ ಬೈಕಲ್ಲೇ ಹೋಗ್ತಾಯಿದ್ದೀವಿ. ಕಾರಲ್ಲಿ ಅಲ್ಲಿಂದ ಬರೋದು, ಕಾರಲ್ಲಿ ಓಡಾಡಿ ಬೇಜಾರಾಗಿರುತ್ತಲ್ಲ, ಅದಕ್ಕೆ ಬೈಕಲ್ಲಿ ಹೋಗೋಣ ಅಂತೇಳಿ ಬೈಕಲ್ಲೇ ಹೋದ್ವಿ. ನಾವು ಹೋಗ್ತಿರೋದು ಹೊಳೆನರಸೀಪುರಕ್ಕೆ. ನಮಗೆ ಸಿಟಿ ಅಂದರೆ ಅದೇ ಹತ್ರ ಹಾಸನ್ಗಿನ, ಅದಕ್ಕೇ ಅಲ್ಲೇ ಹೋಗ್ಬಿಟ್ಟು ಎಲ್ಲ ಐಟಮ್ ತರೋಣ ಅಂತ. ಇನ್ನು ನಾನ್ ವೆಜ್ಜಿಗೆ ಬೇಕಾಗುತ್ತಲ್ಲ ಕೊತ್ತಂಬರಿ ಸೊಪ್ಪು, ಮೆಂತೆ, ಪುದೀನ, ಏನಾದ್ರು ಬಿರಿಯಾನಿ ಮಾಡೋದಿದೆ ಮೆಂತ್ಯ ಸೊಪ್ಪು ಅವೆಲ್ಲ ಬೇಕಾಗುತ್ತಲ್ಲ, ಹೋಗಿ ತರೋಣ. ಸೌತೆಕಾಯಿ, ನಿಂಬೆಹಣ್ಣು, ನಾನ್ ವೆಜ್ಜಿಗೆ ಮೇಯ್ನ್ ಬೇಕಾಗಿರೋದೇ ಅದು ಸೊಪ್ಪುಗಳು. ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಆಲ್ಮೋಸ್ಟ್ ಎಲ್ಲ ಇದ್ದೇ ಇರುತ್ತಲ್ಲ. ಇವಾಗ ಫಸ್ಟು ಈರುಳ್ಳಿ ಬೆಳ್ಳುಳ್ಳಿ ತರಕಾರಿ ಏನೂ ಬೇಡ, ಇನ್ನೊಂದು ಎರಡು ದಿನ, ಇವತ್ತು ನಾಳೆ ನಾನ್ ವೆಜ್ಜೇ ಇರುತ್ತೆ. ಅದಕ್ಕೆ ಬರೀ ಸೊಪ್ಪುಗಳನ್ನ ಮಾತ್ರ ತಗೊಂಡು ಇನ್ನು ಒಂದು ಸ್ವಲ್ಪ ಲೀಸ್ಟೆಲ್ಲ ಬರ್ಕೊಂಡು ಬಂದಿದ್ವಲ್ಲ ಏನೇನು ಬೇಕು ಅಂತ. ಆಮೇಲೆ ಪ್ಲೇಟ್ಸು, ಲೋಟ, ಯಾರು ಸ್ಟೀಲ್ ತಟ್ಟೆ ಲೋಟ ಕೊಟ್ಟರೆ ಏನು ಗೊತ್ತಾ, ಎಷ್ಟು ಸಲ ತೊಳೆಯೋಣ ಇಡೋಣ, ಪಾತ್ರೆ ಜಾಸ್ತಿ ಬೀಳುತ್ತೆ. ಅದಕ್ಕೆ ಇವಾಗ ನೆಂಟರು ಎಲ್ಲ ಬರ್ಬೇಕಾದ್ರೆ ಪೇಪರ್ ಪ್ಲೇಟ್ಸು, ಲೋಟ ಅವನ್ನೆಲ್ಲ ತಗೊಂಡೋಗೋಣ ಅಂಥೇಳಿ ಅದನ್ನು ಕೂಡ ತಗೊಂಡು ಇನ್ನು ಇನ್ನೂ ಒಂದಿನ ಇರ್ತೀವಲ್ಲ, ಅದಕ್ಕೆ ಪೆಟ್ರೋಲೆಲ್ಲ ಫಿಲ್ ಮಾಡಿಸ್ಕೊಂಡು ರಿಟರ್ನ್ ಹೋಗ್ತಾಯಿದ್ವಿ. ನಾವು ಹೋಗೋಷ್ಟೊತ್ತಿಗೆ ಫುಲ್ಲು ಮೋಡ ಇನ್ನೇನು ಹನಿ ಬೀಳ್ತಾ ಇತ್ತು. ಮಕ್ಕಳು ಐಸ್ ಕ್ರೀಮು ಎಲ್ಲ ತರೋಕೆ ಹೇಳಿದ್ರು, ಅದನ್ನು ತಗೊಳ್ತಾ ನಿಂತ್ಕೊಂಡ್ವಿ, ಟೈಮೇ ಆಗೋಗ್ಬಿಡ್ತು. ಇನ್ನು ಅಲ್ಲಿಂದ ಮನೆಗೆ ಬಂದ ತಕ್ಷಣ ಐಸ್ ಕ್ರೀಮ್ ಎಲ್ಲ ತಂದಿದ್ವಲ್ಲ, ಅದನ್ನೇ ತಿಂತಾ ಕುತ್ಕೊಂಡಿದ್ವಿ. ತಿಂದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಬೇಕು. ಇನ್ನು ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆನೇ ಮಟನ್ನೆಲ್ಲ ತಂದು ಕೊಟ್ಟಿದ್ದರು. ಚಿಕನ್ನ ನಾವು ಬರ್ಬೇಕಾದ್ರೆ ತಗೊಂಡು ಬಂದಿದ್ವಿ. ಒಂದು ನಾಲ್ಕು ಕೆ ಜಿ ಮಟನ್ಗೆ ಇಲ್ಲಿ ನಾನು ಮಟನ್ ಸಾಂಬಾರು ಮಾಡೋಕ್ಕೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು ಇದಿಷ್ಟನ್ನು ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗ ಸಾಂಬಾರು ಟೇಸ್ಟ್ ಬರುತ್ತೆ. ಅದನ್ನು ನಾವು ಹೆಚ್ಚು ಬಿಸಿ ಮಾಡ್ತಿದ್ದಂಗೆನೂ ಅದು ಸಾಂಬಾರು ಟೇಸ್ಟು ಜಾಸ್ತಿ ಆಗ್ತಾ ಹೋಗುತ್ತೆ ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ. ನಮ್ಮನೇಲಿ ಈ ಥರ ಫಂಕ್ಷನ್ ಎಲ್ಲ ಮಾಡ್ಬೇಕಾದ್ರೆ ಇಲ್ಲಿ ಹೊರ್ಗಡೆ ಕಾಂಪೌಂಡ್ ಒಳಗೇ ಮಾಡಿಬಿಡ್ತೀವಿ, ದೊಡ್ಡ ಸ್ಟವ್ ಇಟ್ಕೊಂಡು. ಆ ಕಡೆ ಮಟನ್ನ ಈರುಳ್ಳಿ ಖಾರದಲ್ಲಿ ಕೂಗಿಸ್ಕೊಂಡೆ ಕುಕ್ಕರಲ್ಲಿ, ಬೇಗ ಬೇಯಲ್ವಲ್ಲ ಮಟನ್ ಅದಕ್ಕೇ. ನೆಕ್ಸ್ಟ್ ಇಲ್ಲಿ ಚಿಕನ್ ಮಾಡೋಣ ಅಂಥೇಳಿ ನಾನೆಲ್ಲ ಮಸಾಲೆ ಹಾಕ್ದಂಗೆ ನಮ್ಮ ಮನೆಯವ್ರು ಕೂತ್ಕೊಂಡು ಮಿಕ್ಸ್ ಮಾಡೋದು ಮಾಡಿಕೊಡ್ತಾಯಿದ್ರು. ಇವತ್ತೇನೋ ಬಾ ತುಂಬ ಎಲ್ಪ್ ಮಾಡಿಕೊಟ್ರು ಬೆಳಗ್ಗೆಯಿಂದ ಸಂಜೆ ತನಕ. ಇಲ್ಲಿ ಖಾರ ರುಬ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ಫೋರ್ ಓ ಕ್ಲಾಕ್ ಅಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿಯಾಗಿತ್ತು. ನಾವೇ ಅದು ಇದು ಎಲ್ಲ ತಿಂದಿದ್ವಲ್ಲ, ಹೊಟ್ಟೆ ತುಂಬಿತ್ತು. ಮತ್ತು ಬೆಳಗ್ಗೆ ಅನ್ನ ಮಾಡಿದ್ವಲ್ಲ ಅದು ಇತ್ತು. ಆವಾಗಲೇ ಒಂದು ಸ್ವಲ್ಪ ತಿಂದ್ಕೊಂಡು ಹಾಗೆ ಇಟ್ಟಿದ್ವಿ. ಇನ್ನು ಸಂಜೆ ಟೈಮು ಆಂಟಿ ಅಂಕಲೆಲ್ಲ ನೆಂಟರು ಬಂದರು. ನನ್ನ ಮೈದ್ನನೂ ಬಂದಿದ್ದ, ಬರೋಕ್ಕಿಂತ ಮುಂಚೆನೇ ಫೋನ್ ಮಾಡಿದ್ದ, ಅದಕ್ಕೆ ಬಂದ್ರೆ ಹಬ್ಬಕ್ಕೆ ಅಂತೇಳಿ ಇವಾಗ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಸಂಜೆ ಬಂದಿದ್ದ. ನಮ್ಮ ಮನೇಲಿ ನಮ್ಮ ಮನೆಯವರು ನನ್ನ ತಂಗಿರನ್ನ ಬಿಟ್ಟರೆ ಇವನೇ ಯೂಟ್ಯೂಬ್ಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿದೆ, ವೀಡಿಯೋ ಮಾಡು ವೀಡಿಯೋ ಎಲ್ಲ ಮಾಡ್ತಿದ್ನಲ್ಲ ಆವಾಗ ಏನಾದರೂ ಗ್ಯಾಪ್ ಕೊಟ್ಟರೆ ಮಾಡ್ತಾಯಿಲ್ಲ ಅಂದಾಗ ಫೋನ್ ಮಾಡಿ ಕೇಳೋದು, ಮಾಡಿ ಏನಾಗುತ್ತೆ ಹಾಗೆ ಹೀಗೆ ಅಂತ ಎಲ್ಲ ಹೇಳೋದು. ನಮ್ಮ ಮನೆಗೆ ಬಂದು ಒಂದು ಕಾಲು ಗಂಟೆ ಕೂತ್ಕೊಂಡ್ರೆ ಕಾಲು ಗಂಟೇಲಿ ನನ್ನನ್ನು ರೇಗಿಸೇ ಹೋಗಿರ್ತಾನೆ. ನಾವು ನಮ್ಮ ಜೊತೆ ಯಾರು ಚೆನ್ನಾಗಿರ್ತಾರೆ ನಾವು ಅವ್ರ ಜೊತೆ ಚೆನ್ನಾಗಿರಬೇಕು. ನಮಗೇನು ಯಾರು ಯಾರ ಮೇಲೆ ದ್ವೇಷ ಇಲ್ಲ, ಆ ಥರ ಎಲ್ಲ. ಮಾತಾಡ್ಸಿದ್ರೆ ಮಾತಾಡ್ತೀವಿ, ಮಾತಾಡಲಿಲ್ಲ ಅಂದರೆ ಮಾತಾಡಲ್ಲ ಅಷ್ಟೇ. ಹಾಗೆ ಅವನ ಜೊತೆನೂ ಮಾತಾಡಿಕೊಂಡು ಇನ್ನು ಅಂಕಲ್ ಆಂಟಿ ಎಲ್ಲ ಬಂದಿರಲ್ಲ ಅವ್ರ ಜೊತೆನೂ ಮಾತಾಡಿಕೊಂಡು ಇನ್ನೊಂದಿಬ್ಬರು ನೆಂಟರು ಬರ್ತೀವಿ ಅಂದಿದ್ರು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಬಂದಮೇಲೆ ಅವ್ರಿಗೆ ಊಟ ಕೊಟ್ಟು ನಾವು ಊಟ ಮಾಡೋಣ ಅಂತೇಳಿ. ಇನ್ನು ನಮ್ಮ ಮಾವನ ತಂಗಿ ಅವರು ಕೂಡ ಬಂದಿದ್ದರು. ಅವರೇನು ಉಳ್ಕೊಳ್ಳಿಲ್ಲ, ಊಟ ಮಾಡಿಕೊಂಡು ಹೋಗೋಕ್ಕೆ. ಅಪ್ಪನ ಮನೆ ಅಂದರೆ ಅದೊಂದು ಆಸೆ ಇದ್ದೇ ಇರುತ್ತಲ್ಲ ಎಲ್ಲರಿಗೂ. ಆಮೇಲೆ ಫೋನ್ ಮಾಡಿ ನಾ ನಮ್ಮ ಮನೆಯವರು ಬಂದು ಹೋಗುವಂತೆ ಬಾ ಅಂತ ಹೇಳಿದ್ಕೆ ಬ್ಯುಸಿ ಇದ್ದೀನಿ ಅಂತಿದ್ರು. ಬಂದು ಆಮೇಲೆ ಊಟ ಮಾಡಿಕೊಂಡು ಹೋದರು. ಅವ್ರದ್ದೆಲ್ಲ ಊಟ ಆದಮೇಲೆ ನಾವು ಒಂದು ಸ್ವಲ್ಪ ಹಾಗೆ ತಟ್ಟೆಗೆ ಹಾಕ್ಕೊಂಡು ಊಟ ಮಾಡ್ಕೊಂಡೆ. ಏನು ಗೊತ್ತಾ, ಅಷ್ಟೊಂದು ಅಡುಗೆ ಮಾಡಿದ್ಮೇಲೆ ನಮಗೆ ಊಟ ಮಾಡಬೇಕು ಅಂತ ಅನ್ಸೋದೇ ಇಲ್ಲ, ಏಸಿಗೆ ಆಗ್ತಾಯಿರುತ್ತೆ. ಒಂದು ಸ್ವಲ್ಪ ಮುದ್ದೆ ತಿಂದು ಬೆಳಗ್ಗೆ ತಿನ್ಕೊಳ್ಳೋಣ ಅಂತೇಳಿ ಸುಮ್ಮನಾದೆ. ಇವಾಗ ಎಲೆ ಅಡಿಕೆ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಎಲೆ ಅಡಿಕೆ ಹಾಕ್ಕೊಂಡ್ರೆ ಬೈತಾರೆ ನಮ್ಮ ಮನೆಯವರು. ಏನೋ ನಾನ್ ವೆಜ್ ತಿಂದಾದಮೇಲೆ ಹಾಕೋಬೇಕು ಅಂತ ಇಷ್ಟ ಆಗುತ್ತೆ, ಯಾವಾಗಲೂ ಅಲ್ಲ, ಯಾವಾಗಲಾದ್ರು ಒಂದೊಂದು ಸಲ. ಇನ್ನು ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ಬಂದು ತಿಂಡಿ ಬಂದು ಚಿತ್ರಾನ್ನ ಮಾಡಿದ್ದೆ. ಆಂಟಿ ಅಂಕಲ್ ಎಲ್ಲ ಇದ್ದರು. ನಮ್ಮ ಮನೇಲಿ ಹೊಲ್ದ ಹತ್ರ ಒಂದು ಸ್ವಲ್ಪ ಕೆಲಸ ಇದೆ, ಔಷಧಿ ಹೊಡಿಬೇಕು ಜೋಳಕ್ಕೆ ಅಂತೇಳಿ ಅವರು ಹೋಗಿದ್ರು. ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಒರೆಸಿ ತಿಂಡಿ ಮಾಡಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗೇ ಹೋಗಿತ್ತು. ಅದಾದಮೇಲೆ ಹೀಗೆ ಮಕ್ಕಳೆಲ್ಲ ಸೇರಿಕೊಂಡು ಜೋಳ ಸುಟ್ಕೊಂಡು ತಿನ್ನೋಣ ಅಂತ ಹೇಳಿ ಜೋಳ ಸುಟ್ಕೊಂಡು ತಿಂತಾಯಿದ್ದೀವಿ. ಅಲ್ಲಿ ಮನೆ ಹತ್ರನೇ ಇತ್ತು ಜೋಳ ಹಾಕಿದ್ರು ನಮ್ಮದೇನೆ.
ಅಲ್ಲಿಂದ ಮುರ್ಕೊಂಡು ಬಂದು ಬಿಸಿ ಬಿಸಿ ಜೋಳ ಸುಟ್ಕೊಂಡು ತಿನ್ನೋಣ. ಇವಾಗ ವೆದರ್ ಹೇಗಿದೆ ಅಲ್ವಾ, ಫುಲ್ ಚಳಿ ಚಳಿ, ಯಾವಾಗ ಬೇಕಾವಾಗ ಮಳೆ ಬರ್ತಾನೆ ಇರುತ್ತೆ. ಅದಕ್ಕೆ ಜೋಳ ಸುಟ್ಕೊಂಡು ತಿಂತಾಯಿದ್ವಿ. ಹಳ್ಳಿ ಕಡೆ ಮಾತ್ರ ಈ ಥರ ಎಲ್ಲ ಮಾಡೋಕ್ಕಾಗೋದು, ಸಿಟಿ ಕಡೆ ಈ ಥರ ಎಲ್ಲ. ನಾನು ಸ್ಟೇಟಸ್ಗೆ ಹಾಕಿದ್ನು, ನನ್ನ ಫ್ರೆಂಡು ಹಂಗೆ ಅಂತ ಇದ್ದರು, ನೀವೆಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತೀರಲ್ವಾ, ಸಿಟಿ ಲೈಫು ಗೊತ್ತು, ಹಳ್ಳಿ ಲೈಫು ಗೊತ್ತು, ಅಲ್ಲಲ್ಲೇ ಮುರ್ಕೊಂಡು ಬಂದು ಚೆನ್ನಾಗಿರೋ ಫ್ರೆಶ್ ಆಗಿರೋದು ಸುಟ್ಕೊಂಬಂದು ತಿನ್ನಬೇಕು. ನಮ್ಮ ಅವ್ರಿಗೆಲ್ಲ ಈ ಥರ ನೇಟಿವ್ ಪ್ಲೇಸೇ ಬೆಂಗಳೂರಾಗಿರೋದ್ರಿಂದ ಈ ಥರದ್ದೆಲ್ಲ ಅವ್ರು ನೋಡೋಕ್ಕೂ ಆಗಲ್ಲ, ಅದನ್ನು ಅನುಭವ್ಸೋಕ್ಕೂ ಆಗಲ್ಲ. ನಮಗೆ ನಾನು ಯಾವ್ದಾದ್ರು ಒಂದು ಊರಿಂದು ಸ್ಟೇಟಸ್ ಹಾಕೋರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ನಿಮ್ಮ ಊರಿಗೊಂದ್ಸಲ ಬರಬೇಕು ಅಂತ ಹೇಳ್ತಾ ಇರ್ತಾರೆ. ನಾನು ಇಷ್ಟು ವರ್ಷದಿಂದ ನಮ್ಮೂರಲ್ಲಿದ್ದೀನಿ, ನನಗೆ ಈ ಸಲ ಹೋದಾಗಂತೂ ನಮ್ಮೂರು ಇಷ್ಟು ಚೆನ್ನಾಗಿದೆಯಾ ಅಂತ ಅನ್ನಿಸ್ಬಿಡ್ತು. ಇವಾಗ ಎದ್ದು ಬಿದ್ದು ಊರಲ್ಲೇ ಇರೋರಿಗೆ ಇದೆಲ್ಲ ಏನು ಅವ್ರಿಗೆ ಕಾಮನ್ ಆಗೋಗಿರುತ್ತೆ. ನಮಗೆ ಇವ ಈ ಸಲ ಅಂತೂ ಬೆಟ್ಟದ ಮೇಲೆ ಹೋಗಿ ಹತ್ರದಿಂದ ಫ್ಯಾನೆಲ್ಲ ನೋಡಿದ್ವಾ, ಫುಲ್ ಖುಷಿಯಾಗೋಗ್ಬಿಟ್ಟಿತ್ತು. ಬೆಳಗ್ಗೆ ಎಳ್ನೀರು ತಂದು ನಮ್ಮ ಮನೆಯವರು ತೋಟದ ಹತ್ರಕ್ಕೆ ಹೋಗಿರಲ್ಲ, ಎಳ್ನೀರು ತಂದಿದ್ರು, ಎಲ್ಲ ಬಂದರು, ನೆಂಟರೆಲ್ಲ ಬಂದಿದ್ರಲ್ಲ, ಎಲ್ಲರೂ ಎಳ್ನೀರು ಕುಡಿತಾ ಇದ್ವಿ. ಇವಾಗ ನೆಕ್ಸ್ಟು ಬೆಟ್ಟಕ್ಕೆ ಹೋಗಿ ಬರೋಣ ಅಂತ ನನಗೆ ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ನ ಊರಿಗೆ ಹೋದಾಗ ಅಲ್ಲೋಗೋಣ ಇಲ್ಲೋಗೋಣ ಅಂತ ಅನ್ನಿಸ್ತಾನೆ ಇರುತ್ತೆ, ಎಲ್ಲೂ ಹೋಗೋಕ್ಕಾಗಲ್ಲ. ಇವತ್ತು ಬೆಟ್ಟದ ಹತ್ರ ಫ್ಯಾನ್ ಫ್ಯಾನ್ ಹತ್ರ ಹೋಗಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಮೂರು ಬೈಕಲ್ಲಿ ಎಲ್ಲ ಹೋಗ್ತಾಯಿದ್ದೀವಿ. ನಾನು, ನಮ್ಮ ಮನೆಯವರು ಮತ್ತು ಅವ್ರ ಗಂಡ ಹೆಂಡ್ತಿ ಹೋಗ್ತಿದ್ದಾರೆ, ಇನ್ನು ಮುಂದೆ ಅವರಿಬ್ಬರು ಹೋಗ್ತಾ ಇದ್ದಾರೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು ಅಂದರೆ ಈ ಟ್ರೆಕ್ಕಿಂಗ್ ಎಲ್ಲ ಹೋಗ್ತಾರಲ್ಲ, ನಮ್ಮೂರಲ್ಲಿ ಇಷ್ಟು ಹತ್ರ ಇಟ್ಕೊಂಡು ನಾವು ಒಂದಿನನೂ ಹೋಗ್ಲಿಲ್ವಲ್ಲ ಅಂತ. ನಾನು ಹೋಗಲಿ, ನಮ್ಮ ಮನೆಯವರೇ ಒಂದಿನನೂ ಅಲ್ಲಿ ತನಕ ಹೋಗಿಲ್ವಂತೆ. ಹಂಗಂದ್ರೆ ಚಿಕ್ಕ ವಯಸ್ಸಲ್ಲಿ ಹೋಗ್ತಾಯಿದ್ರಂತೆ, ಇವಾಗ ಆ ಫ್ಯಾನ್ ಎಲ್ಲ ಮಾಡಿದ ಮೇಲೆ ಹೋಗಿಲ್ಲ ಅಂತ ಇದ್ದರು.
ನಮ್ಮೂರು ಇಷ್ಟು ಚೆನ್ನಾಗಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ಆಯಿತಾ. ಬರ್ಬೇಕಾದ್ರೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ನಾ ಹಂಗಂದರೆ ನಮ್ಮ ತೋಟದ ತನಕ ಹೋಗಿದ್ದೀನಿ, ಇನ್ನು ಅದ್ರ ಮೇಲೆ ಬರ್ಬೇಕು, ನಮ್ಮ ತೋಟದಿಂದ ಇನ್ನೂ ಮೇಲೆ ಬರಬೇಕು ಬೆಟ್ಟದ ಮೇಲೆ. ಅಲ್ಲಿ ತನಕ ನಾನು ಯಾವತ್ತೂ ಹೋಗಿಲ್ಲ, ಫಸ್ಟ್ ಟೈಮ್ ಹೋಗಿದ್ದು. ನೋಡ್ತಾಯಿದ್ರೆ ವ್ಯೂ ನೋಡಿದ್ರೆ ಎಷ್ಟು ದೂರ ಕಣ್ಣು ಹಾಕಿದ್ರೂ ಬರೀ ಫುಲ್ ಗ್ರೀನರಿ, ಬೆಟ್ಟ, ಫ್ಯಾನು ಇದ್ದೇ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಇನ್ನು ಟೈಮು ಮೂರು ಗಂಟೆ ಆಗಿತ್ತು. ಎಲ್ಲರೂ ಊಟ ಮಾಡಿ ಎಲ್ಲರೂ ಹೊರಡೋಕ್ಕೆ ರೆಡಿ ಆದ್ವಿ. ನಾವು ಇನ್ನು ಸಂಜೆ ಹೊರಟು ಮನೆಗೆ ಬಂದ್ವಿ. ಇದಾಗಿತ್ತು ಟೂ ಡೇಸ್ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.